ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲಿಗೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರ ವತಿಯಿಂದ ಮೊನ್ನೆ ನಡೆದಂಥ ಉಪಚುನಾವಣೆಯಲ್ಲಿ ಶಿಗ್ಗಾವಿ ಕ್ಷೇತ್ರದಲ್ಲಿ ನಮ್ಮ ಅಧ್ಯಕ್ಷರು ಸ್ಪರ್ಧೆ ಮಾಡಿದರು. ಅಲ್ಲಿ ಸ್ಪರ್ಧೆ ಯಾವ ಥರ ಇತ್ತು ಅಂದರೆ, ಯಾವುದೋ ಬೇರೆ ಊರು, ನಾವು ಹುಟ್ಟಿದ ಜಾಗ ಅಲ್ಲ, ನಾವು ಕೆಲಸ ಮಾಡಿದ ಜಾಗ ಅಲ್ಲ, ಅಲ್ಲಿ ನಮ್ಮ ನೆಂಟರಿಷ್ಟರಿಲ್ಲ ಅಂಥ ಒಂದು ಕ್ಷೇತ್ರದಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಸೈನಿಕರು ಒಂದು 3-4 ತಿಂಗಳು ಪ್ರಚಾರ ಮಾಡಿ ಅಲ್ಲಿನ ಜನರಿಗೆ ಸರ್ಕಾರದಿಂದ ಸಿಗ್ತಾ ಇರ್ತಕ್ಕಂಥ ಸೌಲಭ್ಯಗಳು ಲಂಚ ಮುಕ್ತವಾಗಿ, ಭ್ರಷ್ಟಾಚಾರ ರಹಿತವಾಗಿ ಪಡೆಯೋದಕ್ಕೆ ಸಹಾಯ ಮಾಡಿಕೊಟ್ಟು ಜನಗಳಲ್ಲಿ ಜಾಗೃತಿ ಮೂಡಿಸಿ ಈ ಒಂದು ಚುನಾವಣೆಗೆ ಯಾವುದೇ ಒಂದು ಹಣ, ಹೆಂಡ ಇತ್ಯಾದಿ ಬೇರೆ ಆಮಿಷಗಳು ತೋರಿಸದೆ ಸ್ಪರ್ಧೆ ಮಾಡಿದಾಗ ಅಲ್ಲಿನ ಜನ ಸುಮಾರು 2,000 ಜನ ಅಲ್ಲಿ ವೋಟ್ ಮಾಡಿದ್ರು. 2,000 ಜನ ನಮಗೆ ಪರಿಚಯ ಇಲ್ಲದೆ ಇರತಕ್ಕಂಥ ಜಾಗದಲ್ಲಿ ವೋಟ್ ಮಾಡಿದ್ದಾರೆ ಅಂದರೆ ಅದು ನಮಗೆ 2 ಲಕ್ಷಕ್ಕೆ ಸಮಾನ. ಆ ಜನರಿಗೆ KRS ಪಕ್ಷದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳು. ಹಾಗೆ ಈ ಒಂದು ನಮ್ಮ ಪ್ರೇರಣೆಯಿಂದ ಮುಂದೆ ಬರ್ತಕ್ಕಂಥ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿಗಳಲ್ಲಿ ನಮ್ಮ ಪಕ್ಷದ ಸೈನಿಕರು ಎಲ್ಲ ಕಡೆಗಳಲ್ಲಿ ಸ್ಪರ್ಧಿಸ್ತೀವಿ. ಸ್ಪರ್ಧೆ ಮಾಡಿ ಅದರಲ್ಲಿ ಅಧಿಕಾರ ತಗೋತೀವಿ ಅಂತ ಒಂದು ಭರವಸೆ ಕೂಡ ಹುಟ್ಟುತ್ತೆ ನಮ್ಗೆ ಅದರಿಂದ. ಈ ಒಂದು ನಿಟ್ಟಿನಲ್ಲಿ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಒಂದು ತಾಲೂಕು ದೊಡ್ಡಬಳ್ಳಾಪುರ, ಇನ್ನು ಉಳಿದ 3 ತಾಲೂಕುಗಳು ತಮಗೆಲ್ಲ ಗೊತ್ತು. ದೊಡ್ಡಬಳ್ಳಾಪುರ ತಾಲೂಕಲ್ಲಿ ನಮ್ಮ ಪದಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಲಂಚ ಮುಕ್ತ ಅಭಿಯಾನ ಎಷ್ಟು ಚೆನ್ನಾಗಿ ನಡೀತಾ ಇದೆ ಅಂದರೆ, ನನಗೆ ಬೇರೆ ಬೇರೆ ಪಕ್ಷಗಳ, ಬೇರೆ ಬೇರೆ ಸಂಘಟನೆಗಳ ಸ್ನೇಹಿತರು ಕರೆ ಮಾಡಿ ಕೇಳ್ತಾ ಇದ್ದಾರೆ, ನಮ್ಮನ್ನು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ನಾವು ನಿಮ್ಮ ಜೊತೆ ಬರ್ಬೋದಾ ಅಂತ ಕೇಳ್ತಾ ಇದ್ದಾರೆ. ನಾವು ನಿಷ್ಠೂರವಾಗಿ ಕೆಲಸ ಮಾಡ್ತಕ್ಕಂಥ ಸೈನಿಕರು ಯಾರೇ ಯಾವುದೇ ಪಕ್ಷದಲ್ಲಿರಲಿ ಅವರು, ಯಾಕಂದರೆ ಪಕ್ಷಗಳಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಕೆಟ್ಟರಲ್ಲ, ಯಾರೋ ಸ್ವಲ್ಪ ಜನ ಕೆಟ್ಟವರಿದ್ದಾರೆ, ಸುಮಾರು ಜನ ಒಳ್ಳೆಯವರಿದ್ದೀರಿ. ನೀವುಗಳು ನಮ್ಮ ಪಕ್ಷಕ್ಕೆ ಬರೋ ದಿನ ಸುಮಾರು ಜನಕ್ಕೆ ನಾನು ಆಶ್ವಾಸನೆ ಕೊಟ್ಟಿದ್ದೀನಿ. ಇಷ್ಟರಲ್ಲೇ ಒಂದು ಸಮಾವೇಶನ ಮಾಡ್ತಾಯಿದ್ದೀವಿ. ಆ ಒಂದು ಸಮಾವೇಶದಲ್ಲಿ ಬೇರೆ ಬೇರೆ ಸಂಘಟನೆಗಳಿಂದ, ಪಕ್ಷಗಳಿಂದ ಬರ್ತಕ್ಕಂಥ ಲೀಡರ್ಗಳಿಗೆ ಒಂದು ಸ್ವಾಗತನ ಕೋರ್ತಕ್ಕಂಥ ಒಂದು ಸಮಾವೇಶನ ಅತಿ ಶೀಘ್ರದಲ್ಲಿ ಒಂದು ಹಮ್ಮಿಕೊತಾ ಇದ್ದೀವಿ.
ಇನ್ನೊಂದು, ನಮ್ಮ KRS ಪಕ್ಷ ಕೇವಲ ಭ್ರಷ್ಟಾಚಾರ ವಿರೋಧಿ ಅಷ್ಟೇ ಅಲ್ಲ, ನಮ್ಮ ರಾಜ್ಯದ ನಾಡು ನುಡಿ ಜಲ ಗಡಿ ವಿಷಯಗಳಿಗೆ ಸದಾ ಮುಂಚೂಣಿಯಲ್ಲಿ ಕೆಲಸ ಮಾಡ್ತೀವಿ ನಾವು ಇನ್ಮೇಲಿಂದ. ಇದರ ಭಾಗವಾಗಿ ಮುಂದಿನ ವಾರದಿಂದ ದೊಡ್ಡಬಳ್ಳಾಪುರ ತಾಲೂಕಿನ ಎಲ್ಲ ಶಾಲೆಗಳಿಗೆ, ಖಾಸಗಿ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳು ಬಿಡಿ, ಸರ್ಕಾರಿ ಶಾಲೆಗಳು ನಮ್ಮ ಸ್ವತ್ತು. ಸರ್ಕಾರಿ ಶಾಲೆಗಳಲ್ಲಿ ಕನ್ನಡನೇ ಅಲ್ಲಿ. ಸರ್ಕಾರಿ ಶಾಲೆ ಮಕ್ಕಳು ಯಾವತ್ತಿದ್ರೂ ಕನ್ನಡಮ್ಮನ ಮಕ್ಕಳೇ ಅವರು. ಖಾಸಗಿ ಶಾಲೆಗಳಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳ ಒಂದು ರಿಯಾಲಿಟಿ ಚೆಕ್ಕನ್ನು ಹಮ್ಮಿಕೊಂಡಿದ್ದೀವಿ. ಏನಂದರೆ, ಅವರ ಶಾಲೆ ಮುಗಿಸಿ ಬರೋ ಹೊತ್ತಲ್ಲಿ, ನಾವು ಶಾಲೆ ನಡೆಯೋ ಟೈಮಲ್ಲಿ ಹೋಗಲ್ಲ, ಮಧ್ಯದಲ್ಲಿ ಹೋಗೋದಿಲ್ಲ ನಾವು. ಶಾಲೆ ಮುಗಿಸಿ ಬರ್ತಕ್ಕಂಥ ಹೊತ್ತಲ್ಲಿ ಆ ಮಕ್ಕಳು ಎಷ್ಟರ ಮಟ್ಟಿಗೆ ಕನ್ನಡವನ್ನು ಕಲ್ತಿದ್ದಾರೆ, ಆ ಶಾಲೆಗಳಲ್ಲಿ ಎಷ್ಟರ ಮಟ್ಟಿಗೆ ಕನ್ನಡವನ್ನು ಬೋಧನೆ ಮಾಡಿದ್ದಾರೆ ಅಂತಕ್ಕಂಥ ಒಂದು ಅಭಿಯಾನನ ಶುರು ಮಾಡ್ಕೊತಾ ಇದ್ದೀವಿ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ನಮಗೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಮಾಧ್ಯಮ ಮಿತ್ರರ ಸಹಕಾರ ಅಂತ ನಮಗೆ ಬೇಕೇ ಬೇಕು ಅಂತ ಹೇಳ್ತಾ ಸದ್ಯಕ್ಕೆ ಇಷ್ಟು ಕಾರ್ಯಕ್ರಮಗಳು ನಮ್ಮ ಪಕ್ಷದ್ದು. ಹಾಗೆ ನಾಳೆ ಡಿಸೆಂಬರ್ 4ನೇ ತಾರೀಕು ಕರ್ನಾಟಕ ಪ್ರಾಂತ್ಯ ರೈತ ಸಂಘದ ಒಂದು ನೇತೃತ್ವದಲ್ಲಿ ಭ್ರಷ್ಟಾಚಾರ ವಿರೋಧಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಸಾಕಷ್ಟು ಪ್ರಗತಿಪರ ಸಂಘಟನೆಗಳು ಪಾಲ್ಗೊಳ್ತಾ ಇದ್ದಾವೆ. ನಮ್ಮನ್ನು ಕೂಡ ಆಹ್ವಾನ ಮಾಡಿದ್ದಾರೆ. ನಮ್ಮ ಪಕ್ಷದ ವತಿಯಿಂದ ಅವರಿಗೆ ಸಂಪೂರ್ಣ ಬೆಂಬಲ ಕೊಡ್ತೀವಿ ಅಂತ ಹೇಳ್ತಾ 4ನೇ ತಾರೀಕು ಪ್ರತಿಭಟನೆ ನಾವೆಲ್ಲ ಭಾಗವಹಿಸ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ KRS.